ಒಂದಾನೊಂದು ಊರಿನಲ್ಲಿ ಒಬ್ಬ ರೈತ. ಆ ರೈತನ ಬಳಿಯಲ್ಲಿ ಒಂದು ಕುದುರೆ, ನಮ್ಮ ಸಾಮ್ರಾಜ್ಞಿ ಹಾಗೆ ಸುಂದರವಾದ ಬಿಳಿ ಕುದುರೆ. ಬಹಳ ಪ್ರೀತಿಯಿಂದ ರೈತ ಕುದುರೆಯನ್ನು ಸಾಕಿಕೊಂಡು ಬರ್ತಾ ಇದ್ದ. ಅಕ್ಕಪಕ್ಕದವರು ಹೊಟ್ಟೆ ಕಿಚ್ಚು ಪಡ್ತಾ ಇದ್ರು ರೈತನನ್ನು, ಆ ಕುದುರೆಯನ್ನು, ಅವರ ಬಾಂಧವ್ಯವನ್ನು ಕಂಡು. ಒಂದು ದಿನ ಒಂದು ಸಣ್ಣ ಅವಘಡ ಆಗಿ ಹೋಯಿತು. ಆ ಕುದುರೆ ಓಡಿ ಹೋಯಿತು. ಎಲ್ಲಿ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ. ಅಕ್ಕಪಕ್ಕದವರು ರೈತನ ಬಳಿ ಬಂದು ಸಹಾನುಭೂತಿಯನ್ನು ವ್ಯಕ್ತಪಡಿಸಿದರು. ಛೇ, ಹೀಗಾಗಬಾರ್ದಿತ್ತು, ಕುದುರೆ ಕಳೆದೋಗ್ಬಿಡ್ತಾರೋ ನಿಂದು, ಎಂಥ ದುರದೃಷ್ಟ ಅಂತ. ಆತ ಬಹಳ ಪ್ರಬುದ್ಧನಿದ್ದ. ಆತ ಒಂದು ಮಾತನ್ನು ಹೇಳ್ತಾನೆ, ನೋಡೋಣ ಯಾವುದು ಒಳ್ಳೆಯದೋ ಯಾವುದು ಕೆಟ್ಟದ್ದೋ ಯಾರಿಗೆ ಗೊತ್ತು ಅಷ್ಟೇ. ಸ್ವಲ್ಪ ಕಾಲ ಕಳೆದಾಗ ಆ ಕುದುರೆ ಮರಳಿ ಬಂತು, ಕಾಡಿನಿಂದ ಮರಳಿ ಬಂತು ರೈತನ ಮನೆಗೆ. ಜೊತೆಯಲ್ಲಿ ಒಂದು ಹನ್ನೆರಡು ಕುದುರೆಗಳನ್ನು ಕರ್ಕೊಂಡು ಬಂತಂತೆ. ಎಲ್ಲೋ ಸ್ನೇಹ ಮಾಡಿದೆ, ಅದು ಫ್ರೆಂಡ್ಶಿಪ್ ಆಗಿದೆ ಬೇರೆ ಕುದುರೆಗಳ ಜೊತೆಗೆ. ಇದರ ಜೊತೆಗೆ ಅವು ಕೂಡ ಬಂದಿದ್ದಾವೆ. ಹನ್ನೆರಡು ಕುದುರೆಗಳನ್ನು ಕರ್ಕೊಂಡು ಬಂತಂತೆ. ಹೇಳಿದ್ನಲ್ಲ ರೈತ, ನೋಡೋಣ ಒಳ್ಳೇದು ಕೆಟ್ಟದ್ದು ಏನೋ ಯಾರಿಗೆ ಗೊತ್ತು ಅಂತ. ಒಳ್ಳೇದಾಗ್ಬಿಟ್ಟಿದೆ. ರೈತನು ಅವನ ಮಗನು ಸೇರಿ ಎಲ್ಲ ಕುದುರೆಗಳನ್ನು ಕೂಡ ಕಟ್ಟಿದ್ರು, ಸಂತೋಷಪಟ್ಟರು. ಅಷ್ಟೊತ್ತಿಗೆ ಅಕ್ಕಪಕ್ಕದವರು ಬಂದ್ರಂತೆ, ಎಂಥ ಭಾಗ್ಯವಂತ ನೀನು, ಒಂದು ಹೋಗಿ ಹದಿಮೂರು ಆಯ್ತಲ್ಲ ಈಗ ಅಂತ, ಎಂಥ ಅದೃಷ್ಟ ನಿನ್ನದು ಅಂತ. ಮತ್ತೆ ಈ ರೈತ ಹೇಳಿದ್ನಂತೆ, ನೋಡೋಣ ಒಳ್ಳೆಯದು ಕೆಟ್ಟದ್ದು ಯಾರಿಗೂ ಗೊತ್ತು ಅಂತ. ಸ್ವಲ್ಪ ಸಮಯ ಕಳೀತು. ಒಂದು ಕುದುರೆಗೆ ಹುಚ್ಚು ಕಟ್ಟಿ, ಹೊಸದಾಗಿ ಬಂದ ಒಂದು ಕುದುರೆಗೆ ಹುಚ್ಚು ಕಟ್ಟಿ ರೈತನ ಮಗನ ಕಾಲು ಮುರಿಯಿತಂತೆ. ಅದು ಅಕ್ಕಪಕ್ಕದವರು ಬಂದರು ಕೂಡಲೇ, ಛೇ ಏನು ಗ್ರಹಚಾರ, ಕುದುರೆ ಬಂತು ಒಳ್ಳೇದಾಯ್ತು ಅಂದರೆ ಕಾಲು ಮುರಿದು ಹೋಯ್ತಲ್ಲ ನಿನ್ನ ಮಗನದ್ದು, ಹೀಗಾಗಬಾರ್ದಿತ್ತು ಅಂತ. ರೈತನದ್ದು ಅದೇ ಹಾಡು, ನೋಡೋಣ ಒಳ್ಳೇದು ಕೆಟ್ಟದ್ದು ಯಾರಿಗೂ ಗೊತ್ತು, ಬರುವ ಕಾಲದಲ್ಲಿ ಗೊತ್ತಾದೀತು ಅಂತ. ಹಾಗೆ ಆಯಿತು. ಕೆಲವು ಕಾಲ ಕಳೀತಿದ್ದ ಕಳೀತಿದ್ದಂತೆ ಸ್ವಲ್ಪವೇ ಸಮಯದಲ್ಲಿ ಯುದ್ಧ ಘೋಷಣೆ ಆಯ್ತಂತೆ. ಪ್ರತಿ ಮನೆಯಿಂದ ಗಟ್ಟಿಮುಟ್ಟಾದ ಯುವಕರು ಯುದ್ಧಕ್ಕೆ ಹೋಗಬೇಕು ಅನ್ನುವ ಒಂದು ನಿರ್ಣಯ ಆಯಿತು. ಬಹಳ ಕೆಡುಕಾದ ಯುದ್ಧ ಅದು. ಅಲ್ಲಿ ಹೋದವರಲ್ಲಿ ಹೆಚ್ಚಿನವರು ಬದುಕಿ ಬರಲಿಲ್ಲ ಅಂತ ಯುದ್ಧ. ಆದರೆ ರೈತನ ಮಗನನ್ನು ಕರ್ಕೊಂಡು ಹೋಗಲಿಲ್ಲ, ಯಾಕೆಂದರೆ ಕಾಲು ಮುರಿದಿತ್ತು. ಮತ್ತೆ ಬಂದ್ರಂತೆ ಪಕ್ಕದ ಮನೆಯವರು, ಅದೃಷ್ಟವಂತ ನೀನು, ನಿನ್ನ ಮಗ ಯುದ್ಧಕ್ಕೆ ಹೋಗ್ಲಿಲ್ವಲ್ಲ, ಉಳ್ಕೊಂಡಲ್ಲ ಅಂತ. ಮತ್ತೆ ಆ ರೈತ ಅದೇ ಉತ್ತರ ಕೊಟ್ಟಂತೆ, ನೋಡೋಣ ಒಳ್ಳೆಯದು ಕೆಟ್ಟದ್ದು ಯಾರಿಗೆ ಗೊತ್ತು ಅಂತ. ಕಥೆ ಹೀಗೆ ಮುಂದುವರಿತದೆ, ಅದನ್ನು ಎಷ್ಟು ಬೇಕಾದರೂ ಕಥೆಯನ್ನು ಹೀಗೆ ಹೇಳ್ತಾ ಹೋಗ್ಬೋದು. ಸಾರಾಂಶ ಇಷ್ಟೇ, ಅದೇನು ಅಂದರೆ ಹಿಗ್ಗು ಕುಗ್ಗುಗಳಲ್ಲಿ ನಾವು ವಿಚಲಿತವಾಗಬಾರದು ಅಂತ. ನಮ್ಮ ಬದುಕಿನ ಎರಡು ದೊಡ್ಡ ಶತ್ರುಗಳು ಹಿಗ್ಗು ಮತ್ತು ಕುಗ್ಗು ಅಂತ. ಸುಖ ಬಂದಾಗ ಹಿಗ್ಗುವಂಥದ್ದು, ದುಃಖ ಬಂದಾಗ ಕುಗ್ಗುವಂಥದ್ದು ಅಂತ. ಸುಖ ಬಂದಾಗ ಹಿಗ್ಗಿ ನಾವು ನಮ್ಮ ಕರ್ತವ್ಯವನ್ನು ಮರಿತೇವೆ, ದುಃಖ ಬಂದಾಗ ಕುಗ್ಗಿ ನಾವು ಕರ್ತವ್ಯ ಶೂನ್ಯರಾಗ್ತೇವೆ, ಕರ್ತವ್ಯ ಮಾಡುವ ಶಕ್ತಿ ಇಲ್ಲದವರಾಗ್ತೇವೆ. ಎರಡೂ ತಪ್ಪು ಅಂತ. ಸುಖ ಬಂದಾಗ ಈ ಭಾವ ಬೇಕು ನಮಗೆ, ಇದು ಹೀಗೆ ಇರೋದು ಅಂತ. ಈ ಪರಿಸ್ಥಿತಿ ಹೀಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಈ ಸುಖ ಶಾಶ್ವತ ಅಲ್ಲ, ನಾಳೆ ಪುನಃ ದುಃಖ ಬರಬಹುದು, ಪುನಃ ಕಷ್ಟ ಬರಬಹುದು ಅಂತ ಹಾಗೆ ನಿರೀಕ್ಷೆ ಮಾಡಬೇಕು ನಾವು. ದುಃಖ ಬಂದಾಗ ಕೂಡ ಹಾಗೆ ಕುಗ್ಗಿ ಹೋಗಬಾರದು, ಅದರ ಬದಲಿಗೆ ಇದು ಹೀಗೆ ಇರೋದು ಅಂತ, ಈ ಕಷ್ಟ ಇದು ಹೀಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಒಂದು ದಿನ ಈ ಕಷ್ಟ ಕರಗ್ತದೆ, ಮತ್ತೆ ಒಳ್ಳೇದಾಗ್ತದೆ. ಸೀತೆ ಹೇಳಿದ್ಲಲ್ಲ ಹನುಮಂತನನ್ನು ಕಂಡು ಲಂಕೆಯಲ್ಲಿ, ಅಶೋಕವನದಲ್ಲಿ, ರಾಮಾಯಣದ ಸುಂದರಕಾಂಡದಲ್ಲಿ, ಏತಿ ಜೀವಂತ ಮಾನಂದೋ ನರಂ ವರ್ಷ ಶತಾದಪಿ. ನೂರು ವರ್ಷದ ಬಳಿಕವಾದರೂ ಸರಿ, ನಾವು ಸಹನೆಯಿಂದ ಇದ್ದರೆ, ಕಾಯ್ತಾ ಇದ್ದರೆ, ಆತ್ಮಹತ್ಯೆ ಮಾಡ್ಕೊಳ್ಳದೆ ಇದ್ದರೆ ಒಂದು ಒಳ್ಳೆಯ ದಿನ ಬಂದೇ ಬರ್ತದೆ, ಮತ್ತೊಮ್ಮೆ ಬೆಳಕನ್ನು ನಾವು ಕಂಡೇ ಕಾಣ್ತೇವೆ ಎಂಬುದಾಗಿ ಸೀತೆ ಹೇಳಿದ್ದನ್ನು ನಾವು ಈ ಸಮಯದಲ್ಲಿ ಸ್ಮರಣೆ ಮಾಡ್ಕೊಳ್ಬೇಕು ಅಂತ. ಆದರೆ ಹೀಗೆ ಆಗೋದೇ ಇಲ್ಲ. ಸುಖ ಬಂದಾಗ ತೇಲಿ ಹೋಗ್ತೇವೆ. ಆ ಸಮಯದಲ್ಲಿ ಮನುಷ್ಯ ತಪ್ಪುಗಳನ್ನು ಮಾಡುವಂಥದ್ದು. ಯಾವಾಗ ಮನುಷ್ಯ ಹಿಗ್ಗುತ್ತಾನೆ, ಮೈ ಮರೀತಾನೆ, ನಹುಷ ಇಂದ್ರನಾದ, ಈ ಲೋಕದ ಮನುಷ್ಯ ದೊರೆ ನಹುಷ ಇಂದ್ರನಾದ, ಅವನಿಗೆ ಆ ಸುಖ ನೆತ್ತಿಗೇರಿತು, ದರ್ಪ ಅಡರಿತು. ಫಲ ಏನು ಅಂದರೆ, ಪಾಲಕಿಯೊಳಗೆ ತಾನು ಕೂತ್ಕೊಂಡು ಸಪ್ತರ್ಷಿಗಳು, ಸಪ್ತರ್ಷಿಗಳು ಅಂದರೆ ಯಾರು? ಸಂತರ ಪ್ರಪಂಚದ ಏಳು ಕಿರೀಟಗಳು, ಏಳು ಶಿಖರಗಳು, ಏಳು ಸಮುದ್ರಗಳಿದ್ದಂತೆ, ಜ್ಞಾನದ ಕರುಣೆಯ ಸಮುದ್ರಗಳಿದ್ದಂತೆ. ಅಂಥವರು ಹೊರಬೇಕು ಪಲ್ಲಕ್ಕಿಯನ್ನು, ಇವನು ಕೂರಬೇಕು. ಇದನ್ನೂ ಸಹಿಸ್ತಾರೆ ಸಪ್ತರ್ಷಿಗಳು. ಅವರಲ್ಲಿ ಒಬ್ಬರು ಸ್ವಲ್ಪ ಉದ್ದ ಕಡಿಮೆ, ಎತ್ತರ ಕಡಿಮೆ ಅವರು, ಅಗಸ್ತ್ಯರು, ಗಿಡ್ಡ ಅವರು. ಹಾಗಾಗಿ ಪಲ್ಲಕ್ಕಿ ಸ್ವಲ್ಪ ಹೀಗೀಗಾಗ್ತಾ ಇತ್ತಂತೆ. ಒಬ್ಬರು ಗಿಡ್ಡ ಇದ್ದಾರಲ್ಲ, ಅದರ ಪರಿಣಾಮವಾಗಿ ಆ ಅಗಸ್ತ್ಯರನ್ನು ಕಾಲಿನಿಂದ ಒದ್ದು ಅಪಸರ್ಪ ಸರಿ ಬದಿಗೆ ಅಂತ ಅರ್ಥ ಅಷ್ಟೇ ಅಪಸರ್ಪ ಅನ್ನೋ ಶಬ್ದಕ್ಕೆ ಅಂದಾಗ, ಆಗ ಅಗಸ್ತ್ಯರಿಗೆ ಸಾಕು ಅಂತ ಅನ್ನಿಸ್ತು. ಇನ್ನು ಇನ್ನು ಎಷ್ಟು ಒಬ್ಬ ಒಂದು ಮನುಷ್ಯನಿಗೆ ಅಹಂಕಾರ ಗರ್ವ ಮತ್ತೆಷ್ಟು ಬರ್ಲಿಕ್ಕೆ ಸಾಧ್ಯ ಅಂತ. ಹಾಗಾಗಿ ಸರ್ಪವಾಗಿ ಬೀಳು ಭೂಮಿಗೆ ಅಂತ ಅಗಸ್ತ್ಯರು ಶಪಿಸಿದರು ಅಂತ ಕೇಳ್ತೇನೆ ನಾವು. ಇದಾಗಿದ್ದು ಹೇಗೆ ಅಂದರೆ, ಆ ಸುಖ ಬಂದಾಗ, ಒಳ್ಳೇದಾದಾಗ, ಒಂದು ಪದವಿಯೋ ಅಥವಾ ಐಶ್ವರ್ಯವೋ ಪ್ರಾಪ್ತವಾದಾಗ ಮರೆತು ಹೋಗುವಂಥದ್ದು, ತೇಲಿ ಹೋಗುವಂಥದ್ದು. ನಾವು ಹಿಗ್ಗಿನ ಭರದಲ್ಲಿ ಕರ್ತವ್ಯವನ್ನು ಮತ್ತು ನಮ್ಮ ಚೌಕಟ್ಟನ್ನು, ನಮ್ಮ ಉದ್ದ ಅಗಲಗಳನ್ನು ನಾವು ಮರಿತಕ್ಕಂಥದ್ದು, ಇದರ ಪರಿಣಾಮ ಅದು ಅಂತ. ಹಾಗಾಗಿ ಹಿಗ್ಗಲೂಬಾರದು, ದುಃಖ ಬಂದಾಗಲೂ ಕೂಡ ಹಾಗೆ. ಎಂಥ ದುಃಖ ಬಂದರೂ ಕೂಡ ಗಟ್ಟಿಯಾಗಿರಬೇಕು. ಹಾಗೆ ನೋಡಿದರೆ ದುಃಖ ಬಂದಾಗ ಬೇಕಾದ ಬೇಕಾಗ್ತಕ್ಕಂಥ ಬಹಳ ದೊಡ್ಡ ಒಂದು ಆಯುಧ ಯಾವುದು, ಬಹಳ ದೊಡ್ಡ ಉಪಕರಣ ಯಾವುದು ದುಃಖವನ್ನು ಮೀರಲಿಕ್ಕೆ ಅಂದರೆ ಸ್ಥಿರಚಿತ್ತತೆ, ಸಮಚಿತ್ತತೆ. ಎದೆ ಗಟ್ಟಿ ಇರಬೇಕು, ಎದೆ ಗಟ್ಟಿ ಇರಬೇಕು. ಸೋಫಾದ ಮೇಲೆ ಕೂತ್ಕೊಂಡ್ರೆ ನಮಗೆ ಮೆತ್ತಗೆ ಅನ್ನಿಸ್ತದೆ, ಅದು ಕಲ್ಲಿನ ಮೇಲೆ ಬಿದ್ದರೆ ನೋವಾಗ್ತದೆ. ಯಾಕೆ ಯಾಕೆ ನಾವು ಸೋಫಾದ ಮೇಲೆ ಕೂತ್ಕೊಂಡ್ರು ಬಿದ್ದರೂ ನೋವಾಗೋದಿಲ್ಲ, ಕಲ್ಲಿನ ಮೇಲೆ ಬಿದ್ದರೆ ನೋವಾಗ್ತದೆ? ಅಂದರೆ ಸೋಫಾದಕ್ಕಿಂತ ನಾವು ಗಟ್ಟಿ ಇದ್ದೇವೆ, ಕಲ್ಲಿಗಿಂತ ನಾವು ಗಟ್ಟಿ ಇಲ್ಲ. ಒಂದು ವೇಳೆ ಕಲ್ಲಿಗಿಂತ ನಾವು ಗಟ್ಟಿ ಇದ್ದಿದ್ರೆ ಕಲ್ಲಿನ ಮೇಲೆ ಬಿದ್ದಿದ್ರೆ ಕಲ್ಲಿಗೆ ನೋವಾಗ್ತಿತ್ತು ಹೊರತು ನಮಗೆ ನೋವಾಗ್ತಿರ್ಲಿಲ್ಲ ಅಂತ ಅಲ್ವಾ? ಭೀಮಸೇನನ ಬಗ್ಗೆ ಹೇಳ್ತಾರಲ್ಲ, ಶಿಶು ಬಂಡೆ ಮೇಲೆ ಬಿತ್ತು ಅಂತ, ಚಿಕ್ಕ ವಯಸ್ಸಲ್ಲಿ ಶಿಶು ಭೀಮಸೇನ ಅಂತ ಬಂಡೆಯೇ ಚೂರು ಚೂರಾಯ್ತು ಅಂತ. ಹಾಗಾಗಿ ನಾವು ಕಲ್ಲಿಗಿಂತ ಗಟ್ಟಿ ಇದ್ದರೆ ಕಲ್ಲಿನ ಮೇಲೆ ಬಿದ್ದಾಗ ನಮಗೆ ನೋವಾಗೋದಿಲ್ಲ. ಆದರೆ ನಾವು ಗಟ್ಟಿ ಇಲ್ಲದೆ ಇದ್ದಾಗ ನಮಗಿಂತ ಗಟ್ಟಿ ನಾವು ಎದುರಿಸ್ತಕ್ಕಂಥ ಪರಿಸ್ಥಿತಿ ಇದೆಯಲ್ಲ, ಅದು ನಮಗಿಂತ ಕಠೋರ ಅಂತ ಅನಿಸಿದಾಗ ನಮಗೆ ನೋವಾಗುವಂಥದ್ದು ಅಂತ. ಹಾಗಾಗಿ ಎಂಥ ದುಃಖವೇ ಬರಲಿ, ಎಂಥ ಕಷ್ಟವೇ ಬರಲಿ, ಅದಕ್ಕಿಂತ ನಾವು ಗಟ್ಟಿ, ಅಂಥ ಗಟ್ಟಿತನ ನಮ್ಮಲ್ಲಿದ್ದರೆ ಯಾವ ದುಃಖವೂ ನಮ್ಮನ್ನು ಏನೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ದುಃಖವೇ ಆಗೋದಿಲ್ಲ. ಯಾರು ಅಂಥ ಒಂದು ದೃಢತೆಯನ್ನು ಹೊಂದಿರ್ತಾನೋ ಅವನನ್ನು ಯಾವ ದುಃಖಗಳು ಕೂಡ ಬಾಧಿಸೋದಿಲ್ಲ ಅಂತ. ಹಾಗಾಗಿ ದುಃಖಗಳಲ್ಲಿ ಕೂಡ ನಮಗೆ ಅವಿಚಲಿತತೆ ಬೇಕು ಅಂತ ಒಂದೆರಡು ಕಗ್ಗವನ್ನು ನೆನಪು ಮಾಡ್ತೇವೆ, ಒಂದೆರಡು ಶ್ಲೋಕಗಳನ್ನು ಕೂಡ. ನೀವು ನಮ್ಮ ಪರಂಪರಾ ಗುರುಕುಲದ ಮಕ್ಕಳಿದ್ದೀರಿ, ನಿಮಗೊಂದು ಬುತ್ತಿ ಕೊಡಬೇಕಲ್ಲ ಆ ದೃಷ್ಟಿಯಿಂದ ಅಂತ. ಹಾಗಾಗಿ ಈ ಕಗ್ಗ, ರದನೋದಯ ಜ್ವರಕ್ಕೆ ಸಿಲುಕ ದಿಹ ಶಿಶುವಿರದು. ರದನ ಅಂದರೆ ಗೊತ್ತಾ? ರದನ ಅಂದರೆ ಹಲ್ಲು, ರದನೋದಯ ಅಂದರೆ ಹಲ್ಲು ಹುಟ್ಟುವುದು. ಆ ಹಲ್ಲು ಹುಟ್ಟುವಾಗ ಒಂದು ಜ್ವರ ಬರ್ತದಂತೆ, ನೋವಾಗ್ತದೆ, ಜ್ವರ ಬರ್ತದೆ ಅಂತ. ಆ ಜ್ವರಕ್ಕೆ ಒಳಗಾಗದಿದ್ದವರು ಯಾರೂ ಇಲ್ಲ ಈ ಪ್ರಪಂಚದಲ್ಲಿ. ಪ್ರತಿಯೊಬ್ಬರಿಗೂ ಆ ಜ್ವರ ಬಂದೇ ಬಂದಿದೆ. ಯಾರಿಗೆಲ್ಲ ಹಲ್ಲು ಬಂದಿದೆಯೋ ಅವರಿಗೆಲ್ಲ ಜ್ವರವೂ ಕೂಡ ಬಂದಿದೆ, ನೋವಾಗಿದೆ ಆ ಸಮಯದಲ್ಲಿ. ಹಾಗಾಗಿ ರದನೋದಯ ಜ್ವರಕ್ಕೆ ಸಿಲುಕ ದಿಹ ಶಿಶುವಿರದು. ಹಾಗೆಯೇ ವಿಧಿಯೊದೆಗೆ ಸಿಲುಕ ದಿಹ ನರಜಂತುವಿರದು. ವಿಧಿಯೊದೆಗೆ ಸಿಕ್ಕದಿಹ, ವಿಧಿಯ ಒದೆಗೆ ಸಿಕ್ಕದೇ ಇರತಕ್ಕಂಥ ನರಜಂತು ಇರದು, ಇಲ್ಲವಂತೆ.
ಹಾಗಂತ ಆ ವಧೆಯೇ ಶಾಶ್ವತ ಅಲ್ಲ, ಅದಕ್ಕೊಂದು ಮುಕ್ತಾಯ ಇದೆ. ವಧೆಪೆಟ್ಟು ಮುಗಿದಂದು ರಾಹು ದಂಷ್ಟ್ರದೆ ಹೊರಟ ವಿಧುಬಿಂಬವೋ ನೀನು, ಚಂದ್ರಬಿಂಬ ನೀನು. ಅವತ್ತು ಗ್ರಹಣ ಮುಕ್ತನಾದ ಚಂದ್ರ, ರಾಹುವಿನ ಬಾಯಿಯಿಂದ ಹೊರಬಂದಿರತಕ್ಕಂಥ ಚಂದ್ರ ನೀನು. ಯಾವಾಗ ಅಂದರೆ ಈ ದುಃಖವನ್ನು, ಈ ವಿಧಿಯ ವಧೆಯನ್ನು ಸಹಿಸುವ ಶಕ್ತಿ ನಿನಗಿದ್ರೆ ಅದನ್ನು ಮೀರಿ ಬಂದಾಗ ನೀನು ಗ್ರಹಣ ಮುಕ್ತ ಚಂದ್ರನಂತೆ ಕಂಗೊಳಿಸ್ತೀಯ. ಹಾಗಾಗಿ ವಧೆಪೆಟ್ಟು ಮುಗಿದಂದು ರಾಹು ದಂಷ್ಟದೆ ಹೊರಟ ವಿಧುಬಿಂಬವೋ ನೀನು. ಮುಗಿಬೇಕಲ್ಲ ಅದು, ದುಃಖ ಮುಗಿಯೋದೇ ಇಲ್ವಲ್ಲ ಅಂದರೆ ಅದಕ್ಕೆ ಇನ್ನೊಂದು ಕಗ್ಗ ಇದೆ, ಅದು ಮುಗಿದೇ ಮುಗೀತದೆ ದುಃಖ ಅಂತ. ಎಂಥ ದುಃಖವೇ ಇರ್ಬೋದು, ಎಂಥ ಕಷ್ಟವೇ ಇರ್ಬೋದು, ಅದು ಶಾಶ್ವತ ಅಲ್ಲ, ಅದಕ್ಕೊಂದು ಮುಕ್ತಾಯ ಇದ್ದೇ ಇದೆ. ಇನ್ನೊಂದು ಕಗ್ಗ, ಅದಕ್ಕೆ ಎರಡೆರಡು ಕಗ್ಗ ಕಲಿಬೇಕಾಯ್ತು ನೀವೀಗ. ಕಡಲ್ಗಳು ಒಂದಾದೊಡಂ, ನೋಡಿ ಹೇಗಿದೆ, ಎಂಥ ರಾಗ ಹಾಕ್ತೀರಿ ನೋಡಿ ಇದಕ್ಕೆ. ಕಡಲ್ಗಳು ಒಂದಾದೊಡಂ, ಎಲ್ಲ ಸಮುದ್ರಗಳು ಒಂದಾಗಿದ್ದಾವೆ. ಅಂದರೆ ಈಗ ಸಮುದ್ರಗಳು ಎಲ್ಲೆಲ್ಲೋ ಇದ್ದಾವೆ, ಆ ಎಲ್ಲ ಸಮುದ್ರಗಳು ಒಂದು ವೇಳೆ ಭೇಟಿ ಮಾಡಿದ್ರೆ ಏನಾಗ್ಬೋದು? ಪರಸ್ಪರ ಬಂದು ಒಂದಕ್ಕೊಂದು ಘಟ್ಟಿಸಿದ್ರೆ ಏನಾಗ್ಬೋದು? ಮಧ್ಯೆ ಇರ್ತಕ್ಕಂಥ ಕಥೆ ಏನು? ಕಡಲ್ಗಳು ಒಂದಾದೊಡಂ ಪೊಡವಿ ಹಬೆಯಾದೊಡಂ, ಭೂಮಿಯು ಹಬೆಯಾಗಿ ಧೂಳಾಗಿ ಮೇಲೆದ್ದರೆ, ನಿಂತ ನೆಲವೇ ಧೂಳಾಗಿ ಮೇಲೆದ್ದರೆ ಅಂತ. ಪೊಡವಿ ಹಬೆಯಾದೊಡಂ ಬಿಡದಿರು ಒಳ ನೆಮ್ಮದಿಯ, ಒಳ ನೆಮ್ಮದಿಯನ್ನು ಬಿಡಬೇಡ, ಸಮಚಿತ್ತತ್ವವನ್ನು ಕಳ್ಕೊಳ್ಬೇಡ. ಬಿಡದಿರು ಒಳ ನೆಮ್ಮದಿಯ, ಬಿಡು ಗಾಬರಿಕೆಯ. ಬಿಡಬೇಕಾಗಿದ್ದು ಗಾಬರಿಯನ್ನು ಹೊರತು ನೆಮ್ಮದಿಯನ್ನಲ್ಲ. ಬಿಡದಿರೊಳ ನೆಮ್ಮದಿಯ, ಬಿಡು ಗಾಬರಿಕೆಯ. ಯಾಕೆ ಅಂತಂದ್ರೆ ಕಡಲ ನೆರೆ ತಗ್ಗುವುದು, ಅದೇನು ಶಾಶ್ವತ ಅಲ್ಲ. ಎಂಥ ಸುನಾಮಿ ಬಂದರೂ ಕೂಡ ಆಮೇಲೆ ಹಿಂದಕ್ಕೆ ಹೋಗಲೇಬೇಕು, ಅದು ಸಮುದ್ರ ತನ್ನ ಮೂಲ ನೆರೆಗೆ ಮರಳಲೇಬೇಕು. ಹಾಗಾಗಿ ಕಡಲ ನೆರೆ ತಗ್ಗುವುದು, ಪೊಡವಿ ಧೂಳು ಇಳಿಯುವುದು, ಮೇಲೆದ್ದ ಧೂಳು ಕೆಳಗೆ ಇಳಿಲೇಬೇಕು. ಈಗಲ್ದಿದ್ರೆ ಮತ್ತೆ ಆದರೂ, ಇಂದಲ್ಲದಿದ್ದರೆ ನಾಳೆ ಆದರೂ ಕೂಡ ಮೇಲೆದ್ದ ಧೂಳು ಕೆಳಗೆ ಇಳಿಲೇಬೇಕು ಅಂತ. ಯಾಕೆಂದರೆ ಗಡುವಿರುವುದೆಲ್ಲಕಂ, ಎಲ್ಲಕ್ಕೂ ಗಡುವಿದೆ. ಗಡುವಿರುವುದೆಲ್ಲಕಂ, ಬದುಕಿನ ಪ್ರತಿಯೊಂದು ಸಂಗತಿಗೂ ಕೂಡ ಒಂದು ಗಡುವಿದೆ, ಅದು ಮುಕ್ತಾಯ ಆಗಲೇಬೇಕು ಅಂತ, ಕಾಯಿಯ ಮುಕ್ತಾಯಕ್ಕೆ. ಹಾಗೆ ಎಂಥ ಕಷ್ಟವೇ ಬರಲಿ ಅದಕ್ಕೊಂದು ಗಡುವಿದೆ, ಆ ಗಡುವಿಗೆ ಕಾಯಬೇಕು ನಾವು, ಸಮಚಿತ್ತವಾಗಿರಬೇಕು, ನಮ್ಮ ಸ್ಥಿರತೆಯನ್ನು ಕಳ್ಕೊಳ್ಬಾರ್ದು ಅವಾಗ ಅಂತ. ಹಾಗೆ ಸುಖ ಬಂದಾಗಲೂ ಕೂಡ ಎಚ್ಚರವಾಗಿರಬೇಕು, ಇದಕ್ಕೊಂದು ಗಡುವಿದೆ, ಈ ಸುಖ ಶಾಶ್ವತ ಅಲ್ಲ, ನಾಳೆ ಬಂದಿದ್ದನ್ನು ಬೇರೆ ಸನ್ನಿವೇಶ ಬರ್ಬೋದು, ಬೇರೆ ವಾತಾವರಣ ಬರ್ಬೋದು ಅಂತ ಆ ಪ್ರತೀಕ್ಷೆಯಲ್ಲಿರಬೇಕು ನಾವು. ನಮಗೆ ಈ ಇವತ್ತು ಈ ಈ ವಿಷಯದ ಕುರಿತು ಪ್ರವಚನ ಇದ್ದ ಸಂದರ್ಭದಲ್ಲಿ ಪ್ರಭಾಕರ್ ಭಟ್ರು ನಮ್ಮ ಜೊತೆಯಲ್ಲಿದ್ದಾರೆ.
ಸಾಮಾನ್ಯವಾಗಿ ನಾವು ನಮ್ಮ ಸಂಗತಿಗಳನ್ನು ಹಂಚಿಕೊಳ್ಳೋದಿಲ್ಲ. ಈ ಸೃಷ್ಟಿಯಲ್ಲಿಯೇ ಯಾವುದು ಸೀದಾ ಅಂತ ಇಲ್ಲ ಅಂತ, ಎಲ್ಲವೂ ಹೀಗೆ ಇರ್ತಕ್ಕಂಥದ್ದು ಅಂತ. ಮರ ಗಿಡ ತಗೊಳ್ಳಿ, ಬಳ್ಳಿ ತಗೊಳ್ಳಿ, ನದಿ ತಗೊಳ್ಳಿ, ಸ್ಟ್ರೈಟ್ ಲೈನ್ ಅಲ್ಲ ಅದು ಯಾವುದೂ ಕೂಡ ಅಂತ. ಚಂದ್ರ, ಸೂರ್ಯ, ನಕ್ಷತ್ರ ಯಾವುದನ್ನು ಬೇಕಾದ್ರೂ ತಗೊಳ್ಳಿ, ಭೂ ಭೂಗೋಳ ತಗೊಳ್ಳಿ, ಯಾವುದೇ ನೈಸರ್ಗಿಕ ವಸ್ತುವನ್ನು ತೆಗೆದುಕೊಂಡ್ರೆ ಅದು ಅಲ್ಲಿ ಸ್ಟ್ರೈಟ್ ಲೈನ್ ಅಂತ ಇಲ್ಲ, ಅದು ಹೀಗೆ ಇರ್ತಕ್ಕಂಥದ್ದು. ಈ ಸೃಷ್ಟಿಯ ಸ್ವಭಾವ ಅದು ಅಂತ. ಮನುಷ್ಯ ಕತ್ತರಿಸಿ ನೇರ ರೇಖೆ ರೇಖೆಗಳನ್ನು ಮಾಡ್ತಾನೆ, ಆದರೆ ಬಿಟ್ಟರೆ ಮತ್ತದು ಪುನಃ ಹಾಗೆ ಆಗುವಂಥದ್ದು, ಮೊದಲಿನ ಹಾಗೆ ಆಗ್ತಕ್ಕಂಥದ್ದು ಅದೊಂದು. ಹಾಗೆ ಬದುಕು ಕೂಡ ಅದು ಹೀಗೆ ಸೀದಾ ಅಂತ ಇಲ್ಲ. ಬದುಕಿನಲ್ಲಿ ತಿರುವುಗಳು ಇರ್ತವೆ, ಏರು ತಗ್ಗುಗಳು ಕೂಡ ಇರ್ತವೆ. ಕಾಡು ದಾರಿ ಇರ್ಬೋದು, ಊರು ದಾರಿ ಇರ್ಬೋದು, ಒಳ್ಳೆ ರಸ್ತೆ ಇರ್ಬೋದು ಅಥವಾ ಹಾಳು ರಸ್ತೆ ಇರ್ಬೋದು, ಬಿಸಿಲಿರ್ಬೋದು, ನೆರಳಿರ್ಬೋದು, ಮಳೆ ಇರ್ಬೋದು, ಇದೆಲ್ಲ ಇದ್ದೇ ಇದೆ ಅಂತ. ನೀವು ದಾರಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಇದು ಯಾವುದೂ ಇಲ್ಲ ಅಂದರೆ ನಿಮಗೆ ಪ್ರಯಾಣ ರುಚಿ ಅನಿಸೋದೇ ಇಲ್ಲ. ನಿಮಗೊಂದು ಸ್ವಲ್ಪ ಹೊತ್ತಿನಲ್ಲಿ ಬೇಸರ ಅನಿಸ್ಲಿಕ್ಕೆ ಆರಂಭ ಆಗ್ತದೆ ಅಂತ. ಹಾಗೆ ಜೀವನದಲ್ಲಿ ಎಲ್ಲ ಸವಾಲುಗಳಿಲ್ಲದೆ ಇದ್ದರೆ ಜೀವನಕ್ಕೊಂದು ಸ್ವಾರಸ್ಯವೇ ಇಲ್ಲ, ಒಂದು ಅರ್ಥವೂ ಇಲ್ಲ ಅಂತ. ಹಾಗಾಗಿ ಸಮಚಿತ್ತರಾಗಿರಬೇಕು ನಾವು ಈ ಸುಖ ದುಃಖಗಳಲ್ಲಿ, ಮತ್ತು ಕರ್ತವ್ಯ ಪರಾಯಣರಾಗಿರಬೇಕು ಅಂತ. ಸುಖ ಬಂದಾಗಲೂ ಕರ್ತವ್ಯವನ್ನು ಮರೆಯಬಾರದು, ದುಃಖ ಬಂದಾಗಲೂ ಕೂಡ ಕರ್ತವ್ಯವನ್ನು ಮರೆಯಬಾರದು. ಗೀತೆ, ದುಃಖೇಶು ಅನುದ್ವಿಗ್ನ ಮನಾಹ ಸುಖೇಶು ವಿಗತ ಸ್ಪೃಹ. ದುಃಖದಲ್ಲಿ ಉದ್ವೇಗವನ್ನು ಹೊಂದಬಾರದು, ಸುಖದಲ್ಲಿ ಸ್ಪೃಹೆಯನ್ನು ತಾಳಬಾರದು. ಆಸೆ ಬರುಕುತನ ಅದು ಬರಬಾರದು. ಹಾಗಾಗಿ ದುಃಖೇಶ್ವನುದ್ವಿಗ್ನ ಮನಾಹ ಸುಖೇಶು ವಿಗತ ಸ್ಪೃಹ ಸುಖ ದುಃಖೇ ಸಮೇ ಕೃತ್ವ ಲಾಭಾಲಾಭೌ ಜಯ ಜಯೌ. ಹ್ಮ್ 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 ನಮ್ಮ ಪರಂಪರಾ ಗುರುಕುಲದ ವಿದ್ಯಾರ್ಥಿಗಳವರು ಅಂತ ಹಲವು ಬಾರಿ ನಮಗೆ ಒಂದು ಶಾಕ್ ಕೊಟ್ಟಿದ್ದಾರೆ, ಸರ್ಪ್ರೈಸ್ ಕೊಟ್ಟಿದ್ದಾರೆ ಅವರು. ಯಾವ್ದಾದ್ರು ಶ್ಲೋಕ ಇತ್ತು ಅದನ್ನು ಮುಂದುವರಿಸುವಂಥದ್ದು ಅಂತ ಪ್ರವಚನದಲ್ಲಿ ಅಂತ. ಹಾಗಾಗಿ ಗೀತೆಯ ಮಾತು ಇದು ಅಂತ. ಸುಖ ದುಃಖೇ ಸಮೇ ಕೃತ್ವ ಲಾಭಾಲಾಭವು ಜಯಾಜಯೌ ತಥೋ ಯುದ್ಧಾಯ ಯುಜ್ಯಸ್ವ. ಹ್ಮ್ ಹಾಗೆ ಸುಖ ದುಃಖಗಳು ಸಮವಾಗಿರಬೇಕು, ಲಾಭ ಮತ್ತು ನಷ್ಟ ಸಮ ಎರಡು ಕೂಡ, ಸೋಲು ಗೆಲುವು ಸಮ ಅಂತ. ಏನ್ ಮಾಡಬೇಕು? ಯುದ್ಧಾಯ ಯುಜ್ಯಸ್ವ ಅಂತ, ಯುದ್ಧ ಮಾಡು ಅಂತ ಅರ್ಜುನನಿಗೆ ಕೃಷ್ಣ ಹೇಳಿರ್ತಕ್ಕಂಥದ್ದು. ಈ ಯುದ್ಧದ ಪರಿಣಾಮ ಸುಖ ಆಗ್ಬೋದು, ದುಃಖ ಆಗ್ಬೋದು. ಈ ಯುದ್ಧದ ಪರಿಣಾಮ ನಿನಗೆ ಲಾಭವೂ ಆಗ್ಬೋದು, ನಷ್ಟವೂ ಆಗ್ಬೋದು. ಯುದ್ಧದಲ್ಲಿ ಸೋಲಾಗ್ಬೋದು, ಗೆಲುವು ಆಗ್ಬೋದು. ಯುದ್ಧ ಮಾಡಬೇಕು ನೀನು, ಯಾಕೆಂದ್ರೆ ಕರ್ತವ್ಯ ನಿನಗಿದು. ನೀನು ಕ್ಷತ್ರಿಯ, ಇದು ಧರ್ಮ ಯುದ್ಧ ಅಂತ ಬಿಟ್ಟು ಎಲ್ಲೂ ಓಡ್ಲಿಕ್ಕಿಲ್ಲ.
ಒಂದೋ ಇಲ್ಲಿ ಒಂದೋ ಅಲ್ಲಿ ಯುದ್ಧ ಮಾಡಿ ಯುದ್ಧದಲ್ಲಿ ನಾವು ಸೋಲಬಹುದು, ಸಾಯಬಹುದು, ಗೆಲ್ಲಲೂಬಹುದು, ಆದರೆ ಯುದ್ಧ ಮಾಡದೇ ಇರಲಿಕ್ಕೆ ಅವಕಾಶ ಇಲ್ಲ. ಧರ್ಮ ಯುದ್ಧದಲ್ಲಿ ನಾವು ಭಾಗವಹಿಸಲೇಬೇಕು ಯಾವತ್ತಿದ್ರೂ ಕೂಡ, ಓಡುವಂತೆ ಇಲ್ಲ ಅಲ್ಲಿಂದ. ಹಾಗಾಗಿ ತಥೋ ಯುದ್ಧಾಯ ಯುಜ್ಯಸ್ವ ನೈವಂ ಪಾಪಮವಾಪ್ಸ್ಯಸಿ. ಹೀಗೆ ನೀನು ಸುಖ ದುಃಖಗಳನ್ನು ಸಮವಾಗಿಟ್ಟುಕೊಂಡು, ಲಾಭ ಲಾಭಗಳು ಜಯ ಜಯಗಳನ್ನು ಸಮವಾಗಿಟ್ಟುಕೊಂಡು ಕರ್ತವ್ಯದಲ್ಲಿ ಮುಳುಗಿದರೆ ನಿನಗೆ ಪಾಪವೇ ತಟ್ಟುವುದಿಲ್ಲ ಜೀವನದಲ್ಲಿ, ನಿನ್ನನ್ನು ಯಾವ ಕಷ್ಟವೂ ಕೂಡ ಮುಟ್ಟುವುದಿಲ್ಲ. ಹಾಗಾಗಿ ತಥೋ ಯುದ್ಧಾಯ ಯುಜ್ಯಸ್ವ. ನೋಡಿ, ಡಾಕ್ಟ್ರು ಸ್ಫೂರ್ತಿ ಬರ್ತಕ್ಕಂಥ, ವೀರಾವೇಶ ಬರ್ತಕ್ಕಂಥ ಮಾತುಗಳು ನಡೆದಾಗ ನಾವು ಆಶ್ಚರ್ಯದಿಂದ ನೋಡ್ತೇವೆ. ಆದರೆ ನಮ್ಮ ಪರಂಪರೆಯೇ ಹೀಗಿದೆ ಅಂತ. ಕೃಷ್ಣ ಏಳ್ನೂರು ಶ್ಲೋಕಗಳ ಗೀತೆಯನ್ನು ಹೇಳಿದ್ದು, ಅದರಲ್ಲಿ ಇಡೀ ನಮ್ಮ ವೇದಾಂತ ಇರ್ಬೋದು, ತತ್ವ ಇರ್ಬೋದು, ಎಲ್ಲವೂ ಕೂಡ ಇದೆ. ಒಟ್ಟು ಸಾರಾಂಶ ಕೊನೆಗೆ ಬಂದು ನಿಲ್ಲುವುದೆಲ್ಲಿ ಅಂದರೆ ಯುದ್ಧ ಮಾಡುವಂತ, ಹೋರಾಟ ಮಾಡುವಂತ, ಹಿಮ್ಮೆಟ್ಟು ಬೇಡ. ಹಾಗಾಗಿ ಈ ಬದುಕಿನ ಯುದ್ಧದಲ್ಲಿ ನಾವು ಮುಂದುವರಿಬೇಕು, ಭಾಗವಹಿಸಬೇಕು ಅನ್ನೋದನ್ನು ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ತೇವೆ. ಹಾಗೆ ಶಂಕರರ ಉಕ್ತಿಯನ್ನು ನೆನಪು ಮಾಡ್ಕೊಳ್ತೇವೆ. ಮಾಕುರು ಧನ ಜನ ಯೌವನ ಗರ್ವಂ ಹರತಿ ನಿಮೇಷಾತ್ ಕಾಲ ಸರ್ವಂ. ಒಳ್ಳೇದಾದಾಗ ಗರ್ವ ಮಾಡಬೇಡ ಅಂತ ಶಂಕರಾಚಾರ್ಯರು ಹೇಳಿದ್ದು. ಯಾಕೆಂದರೆ ಆ ಒಳ್ಳೇದು ಉಳಿಯೋದೇ ಇಲ್ಲ ಅಂತ ನೀ ಗರ್ವ ಮಾಡಿದ್ರೆ ಅಂತ. ಮಾಕುರು ಧನ ಜನ ಯೌವನ ಗರ್ವಂ, ಧನ ಜನ ಯೌವನದ ಗರ್ವವನ್ನು ಮಾಡಬೇಡ. ಯಾಕೆಂದರೆ ಹರತಿ ನಿಮೇಷಾತ್, ನಿಮೇಷ ಅಂದರೆ ಕಣ್ಣು ಮುಚ್ಚುವಷ್ಟೇ ಹೊತ್ತು, ಕಣ್ಣು ಮುಚ್ಚಿ ತೆಗೆಯುವಷ್ಟಲ್ಲ. ಕಣ್ಣು ಮುಚ್ಚಿ ತೆಗೆಯುವುದು ಉನ್ಮೇಷ, ಕಣ್ಣು ಬಿಡುವುದು ಉನ್ಮೇಷ, ಕಣ್ಣು ಮುಚ್ಚುವುದು ನಿಮೇಷ. ಹಾಗಾಗಿ ಕಣ್ಣು ಮುಚ್ಚುವಷ್ಟೇ ಹೊತ್ತಿನಲ್ಲಿ ಹರತಿ ನಿಮೇಷಾತ್ ಕಾಲ ಸರ್ವಂ, ಕಾಲನು ಎಲ್ಲವನ್ನು ಕೂಡ ಅಪಹರಿಸಿ ನಿನ್ನನ್ನು ರಸ್ತೆಯಲ್ಲಿ ನಿಲ್ಲಿಸ್ಬೋದು, ಭಿಕಾರಿಯನ್ನಾಗಿಸ್ಬೋದು. ಹಾಗಾಗಿ ಮಾಕುರು ಧನಜನ ಯೌವನ ಗರ್ವಂ, ಹಿಗ್ಗಬೇಡ ಅಂತ ಅವ್ರು ಹೇಳಿದ್ದು ಅಷ್ಟೇ. ಒಳ್ಳೇದಾದಾಗ, ಸುಖ ಬಂದಾಗ, ಗೆಲುವಾದಾಗ ಹಿಗ್ಗಬೇಡ, ಕಷ್ಟ ಬಂದಾಗ ಕುಗ್ಗಬೇಡ ಅಂತ. ಈ ಒಂದು ಸೂತ್ರ ನಮ್ಮ ಬದುಕಿನಲ್ಲಿ ನಮಗೆ ಗೊತ್ತಿದ್ರೆ ಚೆನ್ನಾಗಿರ್ಬೋದು. ನಾವು ಬದುಕಿನಲ್ಲಿ ನಾವು ಏನನ್ನು ಸಂಪಾದನೆ ಮಾಡ್ತೇವೆ ಅನ್ನೋದು ವಿಷಯವೇ ಅಲ್ಲ. ನಮಗೆಷ್ಟು ನಮ್ಮಲ್ಲಿ ಸಂಪತ್ತಿದೆ ಅದು ಸಂಗತಿಯೇ ಅಲ್ಲ ಅಂತ. ನಿನ್ನ ನಿನ್ನ ಮನಸ್ಸು ಹೇಗಿದೆ ಅಂತ. ನಮ್ಮ ಸುಖ ನಮ್ಮ ಮನಸ್ಸನ್ನು ಅವಲಂಬಿಸಿದೆ, ನಮ್ಮ ನೆಮ್ಮದಿ ನಮ್ಮ ಮನಸ್ಸನ್ನು ಅವಲಂಬಿಸಿದೆ, ಅದು ಬಾಹ್ಯ ವಸ್ತುಗಳನ್ನು ಅವಲಂಬಿಸ್ಕೊಂಡಿಲ್ಲ ಯಾವತ್ತೂ ಕೂಡ. ಹಾಗಾಗಿ ನಮ್ಮ ಮನಸ್ಸನ್ನು ನಾವು ಚೆನ್ನಾಗಿ ಇಟ್ಕೊಳ್ಬೇಕು ಅನ್ನೋದನ್ನು ನೆನಪು ಮಾಡ್ಕೊಳ್ಳೋಣ. ಮತ್ತು ಸತತವಾಗಿ ಕರ್ತವ್ಯ ಪರಾಯಣತೆ, ಎಂಥ ಸುಖ ಬಂದಾಗಲೂ ಇವತ್ತಿನ ಈಗಿನ ನನ್ನ ಕರ್ತವ್ಯ ಏನು ಅಂತ, ಎಂಥ ಕಷ್ಟದಲ್ಲಿಯೂ ಕೂಡ ಅಳ್ತಾ ಕೂತ್ಕೊಳ್ಳೋದಲ್ಲ, ಈಗಿನ ಕರ್ತವ್ಯ ಏನು, ಈ ಸ್ಥಿತಿಯಲ್ಲಿ ಏನು ಮಾಡಬೇಕು ನಾನು, ಆ ಕಡೆಗೇ ಮನಸ್ಸು. ಬದುಕಿರುವಷ್ಟೂ ಹೊತ್ತು, ಎಚ್ಚರವಿರುವಷ್ಟೂ ಹೊತ್ತು ಕರ್ತವ್ಯದ ಕಡೆಗೇ ಮನಸ್ಸು, ಕರ್ತವ್ಯವನ್ನು ಬಿಟ್ಟು ಒಂದು ಕ್ಷಣ ಮಾತ್ರ ಕೂಡ ಆ ಕಡೆ ಈ ಕಡೆ ಓಡದ ಮನಸ್ಸು. ಇವತ್ತಿನ ಕಾಲ ಹೇಗೆ ಬಂದಿದೆ ಅಂದರೆ, ಸ್ವಲ್ಪ ವಿಶ್ರಾಂತಿ ಬೇಕು ಅಂತ, ಪ್ರತಿಯೊಂದಕ್ಕೂ ರಜೆ ಬೇಕು, ವಿಶ್ರಾಂತಿ ಬೇಕು. ಇಡೀ ದಿನ ಮಾಡ್ತಾ ಇರ್ಲಿಕ್ಕೆ ಸಾಧ್ಯವಾ? ಇಡೀ ವರ್ಷ ಮಾಡ್ತಾ ಇರ್ಲಿಕ್ಕೆ ಸಾಧ್ಯವಾ? ಖಂಡಿತ ಸಾಧ್ಯ. ಅದೇ ಸರಿ. ಆ ಸುಮ್ಮ ಸುಮ್ಮನೆ ವಿಶ್ರಾಂತಿ ಎನ್ನುವ ಹೊತ್ತು ವ್ಯರ್ಥ. ಅದು ನಮ್ಮ ಆಯುಸ್ಸಿನಲ್ಲಿ ಒಂದು ಕೊರತೆ. ಅದು ಅಷ್ಟು ಹೊತ್ತು ಹೋಯ್ತು, ಅದು ಅಷ್ಟು ಆಯುಸ್ಸು ಕಡಿಮೆ ಅಂತ ಅಂದ್ಕೊಳ್ಬೇಕು ನಮಗೆ ಅಂತ. ಹಾಗಾಗಿ ಸತತವೂ ಕರ್ತವ್ಯ ಪರಾಯಣತೆ, ಈ ಸುಖ ದುಃಖಗಳನ್ನು ಕೂಡ ಮೀರಿ ನಿಂತಿರ್ತಕ್ಕಂಥ ಕರ್ತವ್ಯ ಪರಾಯಣ ಪರಾಯಣತೆಯನ್ನು ನಮಗೆಲ್ರಿಗೂ ನಾವಿವತ್ತು ಹಾರೈಸ್ತೇವೆ. ಇವತ್ತು ಮುಳ್ಳೇರಿಯ ಮಂಡಲ, ಕೊಡಗು, ಸುಳ್ಯ, ಗುತ್ತಿಗಾರು ಮತ್ತು ಈಶ್ವರಮಂಗಲ ವಲಯಗಳ ಸೇವೆ, ನೀವೆಲ್ಲ ಅಷ್ಟು ದೂರದಿಂದ ಇಲ್ಲಿಗೆ ಬಂದಿದ್ದೀರಿ ಮತ್ತು ಎಲ್ಲ ಕಾರ್ಯಗಳಲ್ಲಿ, ಈ ಧರ್ಮ ಕಾರ್ಯದಲ್ಲಿ, ಶುಭ ಕಾರ್ಯದಲ್ಲಿ ಭಾಗಿಯಾಗಿದ್ದೀರಿ. ನಿಮಗೆ ಈ ಗುರುಕುಲ ಚಾತುರ್ಮಾಸ್ಯ, ಈ ಅಶೋಕಿಯ ಪುಣ್ಯಭೂಮಿ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸತ್ಪುರುಷರು ಪ್ರೇರಣೆಯನ್ನು ಕೊಡಲಿ. ನಿಮ್ಮ ಬದುಕಿಗೆ ಇಂದಿನ ಈ ಭೇಟಿಯಿಂದ ಒಳ್ಳೆಯದಾಗಲಿ, ನಿಮ್ಮ ಮನಸ್ಸು ಶುಭದ ಕಡೆಗೆ ಬದಲಾಗಲಿ ಎಂಬುದಾಗಿ ನಾವು ಆಶಂಸೆ ಮಾಡ್ತೇವೆ. ಹಾಗೆ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಗಣ್ಯರುಗಳು, ನೀವು ನಾವೀಗಾಗಲೇ ಪ್ರಸ್ತಾಪ ಮಾಡಿದ ಹಾಗೆ ನಮ್ಮ ಕೆಲಡ್ಕದ ಡಾಕ್ಟರ್ ಪ್ರಭಾಕರ್ ಭಟ್ರು ಮತ್ತು ದಂಪತಿಗಳು ಅವರಿಬ್ಬರು ಕೂಡ ಇವತ್ತು ಈ ಸಭೆಯನ್ನು ಅಲಂಕರಿಸಿದ್ದಾರೆ. ನೋಡಿ, ಧರ್ಮ ನಿಮ್ಮನ್ನು ಆಳಲಿ ಮತ್ತು ಯಾರು ಯಾರನ್ನು ಧರ್ಮವು ಆಳ್ತದೋ ಅವರು ದೇಶವನ್ನು ಆಳುವಂತೆ ಆಗಲಿ ಎಂಬುದಾಗಿ ಹಾರೈಸಿ ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. ಹರೇ ರಾಮ.